ಗುಡ್ ಮಾರ್ನಿಂಗ್ ಚಿನ್ನು ಮರಿ. ಹ್ಯಾಪಿ sankranti ಬಂಗಾರಿ. ಮಲ್ಕೋತೀರಾ? Good night. Good night Chami. ಈಗ ಚಾನ ಮಾಡ್ಬೇಕು ನೀವು, ಬನ್ನಿ. ಎಣ್ಣೆ ಚಾನ ಮಾಡಬೇಕಲ್ಲ, ಮಾಡ್ತೀರಾ? ಹೊಸ ಬಟ್ಟೆ ಹಾಕೋತೀರಾ? ಬೇಡ, ಹಬ್ಬ ಮಾಡೋದಿಲ್ಲ, ಬನ್ನಿ ಹಬ್ಬ ಮಾಡೋಣ. ಮಲ್ಕೊ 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 ಮಲ್ಕೊ. ಹ್ಞೂ, ಎದ್ದೇಳು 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 ಎದ್ದೇಳು, ಬನ್ನಿ. Hi hello, welcome back to our YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್ ಹಾಗೆ sankranti ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಲ್ಲ ಒಳ್ಳೇದು ಮಾತಾಡಿ. ಸೊ ಇವತ್ತು sankranti ಹಬ್ಬದ ಕೆಲಸ ಜೋರು, ಎಲ್ಲ ರಾತ್ರಿನೇ ಪ್ರಿಪ್ರೇಷನ್ ಆಗಿತ್ತು ಸ್ವಲ್ಪ. ನಾ ಎಲ್ಲ ಮಿಕ್ ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡಬೇಕು. ಹಾಗೆ ಒಂದು ಕಡೆ ಪಲಾವ್ ಆಗಿದೆ, ಪೊಂಗಲು ರೆಡಿ ಆಗ್ತಿದೆ. ಇನ್ನು ಸಿಯಂಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕು, ಅಮ್ಮ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ತುಂಬ ಕೆಲಸ ಇದೆ, ಕೆಲಸ ಎಲ್ಲ ಮುಗಿಸಿ ಇಲ್ಲೆಲ್ಲ ಕೊಟ್ಟು ಅಮ್ಮನ ಮನೆಗೆ ಹೋಗ್ಬೇಕು, ಅಲ್ಲೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಇದು ಫಸ್ಟ್ನೇ ವರ್ಷ ಇಲ್ಲಿ ಊರಲ್ಲಿ ಸೆಲೆಬ್ರೇಷನ್ ಮಾಡ್ತಿರೋದು. ಲಾಸ್ಟ್ ಇಯರು ಪಂಜಾಬಲ್ಲಿ ಮಾಡಿದ್ವಿ. ಆ್ಯಂಡ್ ಬಿಫೋರ್ ಲಾಸ್ಟ್ ಇಯರು ಚಿಕ್ಕವಳಾಗಿದ್ಲು, ಮಾಡಿರಲಿಲ್ಲ. ಅವಳು ಐದು ತಿಂಗಳು ಪಾಪವಾಗಿದ್ಲು. ಈ ವರ್ಷ ಚೆನ್ನಾಗಿ ಮಾಡೋಣ ಅಂತೇಳಿ ಎಲ್ಲ ಮಾಡ್ಕೊಂಡಿದ್ದೀನಿ. ಸೊ ಇದೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ, ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. ಸೊ ಯಾವ ಥರ ಹೋಗುತ್ತೆ ಅಂತ ವ್ಲಾಗ್ನ ನೋಡೋಣ ಬನ್ನಿ. ಸೊ ಈಗ ಸಿಯಂಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕು. ಇವಾಗಷ್ಟೇ ಎದ್ದಿದ್ದಾಳೆ, ಮಲ್ಕೊಂಡಿದ್ಲು. ಅವಳು ಮಲಗಿರೋದ್ರಿಂದ ಕೆಲಸನೂ ಆಲ್ಮೋಸ್ಟ್ ಆಗಿದೆ. ಏನಿದ್ರು ಅವಳಿಗೆ ಎಣ್ಣೆ ಸ್ನಾನ ಮಾಡಿಸಿ ಅವಳ ಪ್ರಿಪ್ರೇಷನ್ನೇ ಇರೋದು. ಸೊ ಬನ್ನಿ ನೋಡೋಣ ಏನು ಆಗುತ್ತೆ ಅಂತ. ಸೊ ಇವಾಗ ಸ್ನಾನ ಎಲ್ಲ ಆಯಿತು ಸಿಯಂದು. ಇವಾಗ ನಾನು ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಒಂದು ದೊಡ್ಡ ಬೇಸಿನ್ ತಗೊಂಡಿದ್ದೀನಿ. ಹಾಗೆ ನಾನು <clears throat> ದೊಡ್ಡ ತಗೊಂಡಿದ್ದು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತೇಳಿ. ಹಾಗೆ ಕೊಬ್ಬರಿನ ಸಿಪ್ಪೆ ತೆಗೆದು ಕಟ್ ಮಾಡಿಕೊಂಡು ಮನೆಯಲ್ಲೇ ಮಾಡಿರೋಂಥ ಕೊಬ್ಬರಿ, ಹಾಗೆ ಬೆಲ್ಲನೂ ಅಷ್ಟೇ ಎಲ್ಲನೂ ಕಟ್ ಮಾಡಿ ಒಣಗಿಸ್ಕೊಂಡು ಒಣಗಿಸ್ಕೊಂಡಷ್ಟು ಟೇಸ್ಟ್ ಇರುತ್ತೆ. ಹಾಗಾಗಿ ಎಲ್ಲನೂ ಮನೆಯಲ್ಲೇ ಮಾಡಿದ್ದು. ಸೊ ಈ ಥರ ನಾನು ಕೊಬ್ಬರಿದು ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡು ಒಣಗಿಸ್ಕೊಂಡಿದ್ದು. ನೋಡ್ಬೋದು ನೀವು ಯಾವ ಥರ ಇದೆಲ್ಲ ಅಂಗಡೀಲಿ ಸಿಗುತ್ತೆ ರೆಡಿಮೇಡೆ, ಬಟ್ ನನಗೆ ಇಷ್ಟ ಆಗಲ್ಲ, ಹಂಗಾಗಿ ಮನೆಯಲ್ಲೇ ಮಾಡ್ಕೊಂಡಿದ್ದು. ಮನೇಲಿ ಇರ್ತೀವಲ್ಲ ಮಾಡ್ಕೊಳ್ಳೋಣ ಆರಾಮಾಗಿ ಅಂತೇಳಿ.
ಸೊ ಅವಾಗೆಲ್ಲ ಈ ಥರ ಸಿಪ್ಪೆ ಎಲ್ಲ ತೆಗಿತಾ ಇರಲಿಲ್ಲ, ಇವಾಗ ಹಿಂಗೆ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡ್ತಾರೆ. ಆಗ ರೆಡಿಮೇಡ್ ಏನು ಸಿಗ್ತಾ ಇರಲಿಲ್ಲ ನಾವು ಮಾಡ್ತಿರೋ ಟೈಮಲ್ಲಿ. ಈಗ ಎಲ್ಲ ರೆಡಿಮೇಡ್ ಸಿಗುತ್ತೆ, ಮಾಡ್ಕೊ ತೊಗೊಂಡು ತಿನ್ಬೋದು ಅದನ್ನೇ. ಬಟ್ ಅದಷ್ಟು ಟೇಸ್ಟ್ ಅನಿಸಲ್ಲ, ಹಂಗಾಗಿ ಮನೇಲೇ ಮಾಡ್ಕೊತೀವಿ. ಸೊ ಎಲ್ಲ ಸಿಪ್ಪೆ ಎಲ್ಲ ತೆಗ್ದಾಯಿತು, ಈಗ ಕಟ್ ಮಾಡ್ಕೊಬೇಕು. ಇದೆಷ್ಟು ಒಣಗಿಸ್ಕೊತೀವಿ ಅಷ್ಟು ಚೆನ್ನಾಗಿರುತ್ತೆ. ಕಟ್ ಮಾಡ್ಕೊಳ್ಳೋದು ಅಷ್ಟೇ, ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಒಂದು ಮೀಡಿಯಮ್ ಆಗಿ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಹಾಗೆ ಇದು ಮಾಡಿ ಈ ತೋರ್ಸೋಕ್ಕೆ ಅಂತಲೇ ಮಾಡಿಟ್ಕೊಂಡಿದ್ದೆ ಈ ವಿಡಿಯೋನ, ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ಸೊ ನಾನು ಕೊಬ್ಬರಿನ ಮತ್ತು ಬೆಲ್ಲನ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಬೆಲ್ಲದ್ದು ಕಟ್ ಮಾಡ್ಕೊಂಡಿಲ್ಲ, ನನ್ನ ಕೈಯಲ್ಲೇ ಮುರಿದಿದ್ದು. ಕಟ್ ಮಾಡ್ಕೊಂಡ್ರೆ ಎಲ್ಲ ಪುಡಿ ಪುಡಿ ಆಗ್ತಾಯಿತ್ತು, ಹಂಗಾಗಿ ನಾನು ಬೆಲ್ಲನ ಕಟ್ ಮಾಡ್ಕೊಂಡಿಲ್ಲ, ಕೈಯಿಂದನೇ ಉಡಿ ಮಾಡ್ಕೊಂಡ ಮಾಡ್ಕೊಂಡಿದ್ದು. ಸೊ ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಸೊ ನಾನು ಮೊದಲಿಗೆ ದೊಡ್ಡ ಬಾಣಲಿ ಥರ ತಗೊಂಡಿದ್ದೀನಿ, ಅದಕ್ಕೆಲ್ಲನ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಈಗ ನಾನು ಕೊಬ್ಬರಿ ಮತ್ತು ಬೆಲ್ಲನೂ ಹಾಕ್ಕೊಂಡಿದ್ದೀನಿ. ಈಗ ಕ ಹುರ್ಕೊಂಡು ಕಡಲೆ ಬೀಜನ ಇಟ್ಕೊಂಡಿದ್ದೆ, ರಾತ್ರಿಯೇ ಎಲ್ಲ ಮಾಡಿಟ್ಕೊಂಡಿದ್ದೆ. ಅಂತೂ ಟೈಮ್ ಆಗೇ ಹೋಗಿತ್ತು ಎಷ್ಟು ಬೇಗ ಮಾಡಿದ್ರು. ಸೊ ಇದು ಒಂದು ಕೆ ಜಿ ಆಗೋಷ್ಟು ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಸೊ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಅಮ್ಮನ ಮನೆಗೆ ತೊಗೊಂಡೋಗ್ಬೇಕು, ಸ್ವಲ್ಪ ಸಚಿನಿಗೆ ಪಾರ್ಸೆಲ್ ಮಾಡಬೇಕಿತ್ತು, ಹಾಗೆ ಅದಕ್ಕೆ ಮನೆಗೂ ಕೊಡಬೇಕಿತ್ತಲ್ವ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದು. ಮತ್ತು ಅಮ್ಮನ ಮನೆಗೆ ಹೋಗಿ ಅಲ್ಲೂ ಬೀರೋಣ ಅಂತ ಹೇಳ್ತಿದ್ನಲ್ಲ, ಸೊ ಹಂಗಾಗಿ ಎಲ್ಲ ಜಾಸ್ತಿನೇ ಮಾಡಿದ್ದು. ಈಗ ನಾನೊಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಆಗೋಷ್ಟು ಕಡಲೆನ ಹಾಕ್ಕೊತಾ ಇದ್ದೀನಿ, ಹುರಿಗಡಲೆನ. ಹುರಿಗಡಲೆನೂ ಅಷ್ಟೇ ಬಿಸಿಲಲ್ಲಿಟ್ಟು ಒಣಗಿಸ್ಕೊಂಡಿದ್ದು.
ಸೊ ಎಲ್ಲನೂ ಅಳತೆಗೆ ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಒಂದು ಜಾಸ್ತಿಯಾಗಿ ಒಂದು ಕಮ್ಮಿ ಆದರೆ ಚೆನ್ನಾಗಿರಲ್ಲ, ಹಂಗಾಗಿ ಎಲ್ಲನೂ ಕರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ಸೊ ಇದು ನಾವು ಜೀರಿಗೆ ಪೆಪ್ಪೆ ಅಂತ ಹೇಳ್ತೀವಿ, ಇದನ್ನು ಹಾಕ್ಕೊಂಡು ಮತ್ತು ಇನ್ನೊಂದು <clears throat> ಅದನ್ನು ಸ್ವೀಟ್ ಇರುತ್ತೆ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಿಹಿಗಂತೂ ತುಂಬಾ ಇಷ್ಟ. ಶಾಪಲ್ಲೇ ಒಂದು ಪ್ಯಾಕೆಟ್ ಇಸ್ಕೊಂಡು ಬಂದುಬಿಟ್ಟಿದ್ಲು, ಅದನ್ನು ಮನೆ ಬರೋವರೆಗೂ ಇಟ್ಕೊಂಡೇ ಇದ್ಲು, ಬಿಟ್ಟೇ ಇರಲಿಲ್ಲ, ಮಲಗಿದ್ರೂ ಬಿಟ್ಟಿರಲಿಲ್ಲ. ಆಮೇಲೆ ಮಲ್ಕೊಂಡೆಲ್ಲ ಬಿಟ್ಬಿಟ್ಲು. ಆಮೇಲೆ ಮನೆಗೆ ಬಂದ ತಕ್ಷಣವೇ ಕೇಳ್ತಾಯಿದ್ಲು, ಅಮ್ಮ ಎಲ್ಲಿ ಅಂತ. ಹಾಗೆ ಪಕ್ಕದ ಮನೆಯವರು ಅಷ್ಟೇ ಬಂದಿದ್ದರು ಎಳ್ಬೀರು ಕೊಡೋಕ್ಕೆ. ಇದು ವಾಯ್ಸ್ ರೆಕಾರ್ಡೇ ಆಗಿರಲಿಲ್ಲ, ವಾಯ್ಸ್ ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡಿದ್ದೆ, ನೋಡಿದ್ರೆ ವಾಯ್ಸ್ ರೆಕಾರ್ಡೇ ಆಗಿಲ್ಲ. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪಾಪು ಬೆಳಗ್ಗೆನೇ ಬಂದಿತ್ತು, ಒಂದು ವರ್ಷದ ಮೇಲೆ ಒಂದು ತಿಂಗಳು ಅನಿಸುತ್ತೆ ಪಾಪುಗೆ. ಸೊ ಹಂಗೆ ವಿಶ್ ಮಾಡ್ತಾ ಅವರು ಎಳ್ಳು ಬೆಲ್ಲ ಕೊಟ್ಟರು. ಸಿಎನ್ಗೆ ವಿಶ್ ಮಾಡಿದ್ಲು, ಹಾಗೆ ಬೆಲ್ಲ ತಿಂತಾ ಇದ್ದಾಳೆ ಪಾಪು. ಸೊ ಪಾಪು ಮಲಗಿಬಿಡ್ತಾಳೆ ಅಂತ ಅವರು ಬೇಗ ಬಂದಿದ್ದೀವಿ ಅಂತ ಹೇಳ್ತಾಯಿದ್ರು. ಹಾಗೆ ಇಬ್ಬರು ಎಳ್ಳು ಬೆಲ್ಲ ತಿನ್ಕೊಂಡು
ವಿಶ್ ಮಾಡ್ಕೊಂಡಿದ್ರು. ಹಾಗೆ ಇನ್ನು ಅರ್ಧಕ್ಕೆ ಬ್ಯಾಲೆನ್ಸ್ ಆಗಿತ್ತು ಅಂತೇಳಿ ನಾನು ಎಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗ್ತೀನಿ. ಹಾಗೆ ಈಗ ನಾನು ಅರ್ಧಕ್ಕಿಂತ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಎಳ್ಳನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರಾತ್ರಿ ಇದನ್ನು ಅಷ್ಟೇ ರಾತ್ರಿನೇ ಹುರಿದು ಇಟ್ಕೊಂಡಿದ್ದೆ ನಾನು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದಿಷ್ಟೇ ಎಳ್ಳು ಬೀರು ರೆಡಿ ಆಗುತ್ತೆ. ನಾನು ಇದೆಲ್ಲ ಮಿಕ್ಸ್ ಮಾಡ್ಕೊತಿದ್ರೆ ಅವಳು ಜೀರಿಗೆ ಪೆಪ್ಪೆನ ಹುಡ್ಕಿ ಹುಡ್ಕಿ ತಗೊಂಡು ತಗೊಂಡು ತಿಂತಾಯಿದ್ಲು. ಸೊ ಅದ್ರ ಮೇಲೆ ಕಲ್ ಸಕ್ಕರೆನ ತಗೊಂಡು ಬಂದಿದ್ದೆ, ಕಲರ್ ಕಲರು. ಅದು ಕಲರ್ ಕಲರಾಗಿ ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕೆ ಇಷ್ಟ ಆಗಲ್ಲ, ಬಟ್ ಕಲರ್ ಕಲರು ಚೆನ್ನಾಗಿ ಕಾಣಿಸುತ್ತೆ ಇಟ್ಟರೆ ಫೋಟೋ ವೀಡಿಯೋಗೆಲ್ಲ ಅಂತೇಳಿ ತಗೊಂಡು ಬಂದಿದ್ದೆ. ಅದನ್ನು ಕೂಡ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಸೊ ಎಳ್ಬೀರು ರೆಡಿ.
ಸೊ ಇದೆಲ್ಲ ಇದ್ರೇ sankranti ಅಲ್ವಾ.
ಸಿ ಎನ್ ತಲೆ ಮೇಲೆ ಸುರಿಯಕ್ಕೆ ರೆಡಿ. ನಿಮ್ಮ ಮಾಮಿಗೆ ಇಡೋಣ,
ಬೇಡ.
ಮಾಮಿಗೆ ಇಡ್ಬೇಕಮ್ಮ. ಹ್ಮ್ ಸಾಕು ಬಿಡು. ಅಮ್ಮ ಊರಿಂದ ಕಬ್ಬು ತಂದಿದ್ದೇನೆ, ಕೆಚ್ಚಿಸ್ಕೊ. ತುಂಬಾ ದಪ್ಪನೇ ಐತಲ್ವಾ?
ಅಜ್ಜಿ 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 ಕೆಲಸ ಇದು ನೀವು ಚಿಕ್ಕದ್ ಮಾಡಿದ್ರ ಇದು ಈ ಥರ ಡಿಸೈನ್ ಎಲ್ಲ ನಮ್ಮೊಳ್ದು ಪ್ಲೈನು.
ಹ್ಮ್ ಹ್ಮ್
ಓ, ಬೆಲ್ಲ ಇನ್ನು ತಿನ್ನ ಕರ್ಗಿಲ್ಲಮ್ಮ, ಇನ್ನು ಬೆಲ್ಲ ಕರ್ಗಿಲ್ಲ.
ಇನ್ನ ಕರ್ಗಿಲ್ಲ, ಕರ್ಗಿಲ್ಲ.
ಓ ಅಯ್ಯೋ ಬಿದ್ದೋಗ್ಬಿಡ್ತದೆ, ಬಿದ್ದೋಗ್ಬಿಡ್ತದೆ. ಇದು ಇದಕ್ಕಿಂತ ಮದ
ಏನಮ್ಮ? ಹ್ಮ್
ಇದು ಯಾರ್ದು ಡ್ರೆಸ್?
ನಂದು ನಂದು
ಯಾರ್ದು? ಬಾ ಹಾಕ್ತೀನಿ ಬಾ. ಎಷ್ಟು ಕಷ್ಟಪಟ್ಟು ಹೊಲ್ಸಿದೀವಿ ಬಾ. ಇದೆಲ್ಲ ರೆಡಿ ಆಗಿದೆ. ಇನ್ನು ಡ್ರೆಸ್ ಹಾಕಿ ಸಿಯನ್ನ ಕೂರಿಸ್ಬೇಕು ಇವಾಗ. ಬನ್ನಿ. ಹ್ಮ್ ಆಫ್ ಮಾಡು.
Say hi.
B go B B B B B B B B
ಬಾ. Come here baby.
B B ನಾ ಬಿಟ್ಟಿ ನಾನು.
Same. ಅದೇ ಆಗಲ್ಲ, ಅದಷ್ಟೇನೆ ಅಷ್ಟೇನೆ. ಚೆನ್ನಾಗಿದೆ. ಮೆಲ್ಲೆ ಮೆಲ್ಲೆ ಮೆಲ್ಲೆ, ಸಮಾಧಾನ.
ಪ್ಯಾನ್ ಪಿಕ್ಚರ್.
ಬೇಡ ಬೇಡ ಬೇಡ,
ನಾನು ಪ್ಯಾನ್ ಪಿಕ್ಚರ್ ನಾನು.
ಇರು, ಆಫ್ ಮಾಡು ಪುಟ್ಟ. ಏ ಈ ಕಡೆ ಬಾ, ಹತ್ರ ಬಾ.
ಚೆನ್ನಾಗಿದೆ, ಅದಿರ್ಲಿ.
Mama. Ajizi.
ಚೆನ್ನಾಗಿದೆ. ಇದ್ಕೂ ಹಾಕೊಡ್ತೀನಿ ರೇ. ಏ ಈ ವಯಸ್ಸಿಗೆ ಸ್ಟೈಲು
ಸ್ಟೈಲ್ ಮಾಡಕ್ಕಾಗಕ್ಕೆ ಮಾಡಕ್ಕಿಲ್ವಾ ಅಂತ
ಸಿಯಾ ಹಿಂಗ ನಿಂಗೆ ಮೊಬೈಲ್ ನೋಡ್ಕೊಂಡು
ಹೆಂಗೆ
ಹಿಂಗೇನ
ಹೆಂಗ್ ಮಾಡಿ ತೋರಿಸು ತೋರಿಸು ಮಾಮಂಗೆ ತೋರಿಸ್ಕೊಡು.
ಇಲ್ಲಿ ನಂಗೆ ತೋರಿಸು, ನಿಂಗೆ ಅಲ್ಲಿ ಚಾಕಿ ತಗೊಡ್ತೀನಿ ಹೋಯ್ತಾ.
ಹೋಗ್ತಾ ಚಾಕು ಚಾಕಿ ತಗೊಡ್ತೀವಿ ಹಿಂಗೆ.
ಹ್ಞೂ
ಸರಿ ಸರಿ.
ಕೊಡ್ಸುಂಟಮ್ಮ ಅಮ್ಮ ಚಿನ್ನಮ್ಮ.
ಹ್ಞೂ
ಹ್ಞೂ ಮೆಲ್ಲೆ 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 ಮೆಲ್ಲೆ.
ಆ ಎಂತಮ್ಮ ಅಂತ ಬಂಗಾರಿ? ಏನಿಲ್ಲ, ಸೂಪರ್ ಆಗಿದೆ. ಅದೇನಿಲ್ಲ, ಒಳಗೆ ಚುಚ್ತಾ ಇಲ್ವಲ್ಲ ಇದು. ಪುಟ್ಟ, ನಾವು ಹೋಗ್ತಾ ಸಿ ಹೆಂಗೆ ಏನು ಕೊಡಿಸ್ತೀನಿ ನೀನು?
ಅವಳು ಏನು ಕೇಳ್ತಾಳೆ ಅದೆಲ್ಲ ಕೊಡ್ಸಾನೆ ಅವಳು.
ಸೈಕಲ್ ತಗೊಳ್ಳೋಣ, ಸೈಕಲ್
ಸೈಕಲ್ಲು
ಹಾ ಹಾ ಹಾ
ಕೇಳ್ತಾಳೆ ಕಣ. ಓ
ಚಾಕಿ ಬೇಕು ನಿಂಗೆ, ಸೈಕಲ್ ಬೇಕು.
ಅದು ಬಂಗಾರಿ ಅಮ್ಮ ಹೊಲ್ಸುಂಟು, ನಿಂಗೆ ಚುಚ್ಚಕ್ಕಿಲ್ಲ ಬಂಗಾರಿ.
ಆ ಚಂದ ಉಂಟಮ್ಮ, ಚಂದ ಕಾಣ್ತೀಯ ಆಮೇಲೆ. ಫೈವ್ ಮಿನಿಟ್ಸ್ ಸಾಕು, Five minutes.
ಆ ಬಳೆಗೆ ಅರ್ಧ. ಆಯ್ತು ಆಯ್ತು ಆಯ್ತು.
ಹ್ಞೂ ಸರಿ ಸರಿ ಆಯಿತು ಆಯಿತು ಆಯಿತು.
ಇಲ್ಲಿ ನೋಡು, ವಾವ್.
ಚಂದ ಎಷ್ಟು ಚಂದ ಕಾಣ್ತಾಳಲ್ಲ ಸಿಯಾ. ಸಿಯಾ ಎಷ್ಟು ಸ್ಮಾರ್ಟಾಗಿ ಕಾಣಿಸ್ತಾ ಇದ್ದಾಳೆ
ಈ ಹುಡುಗಿ ಒಳ್ಳೆ ಬಟ್ಟೆ ಹಾಕ್ಬಿಟ್ಟು ಒಂದು ನೀಟಾಗಿ ನೋಡಂಗಿಲ್ಲಪ್ಪ, ಏನು ಬರೀ.
ಪಪ್ಪ ಈಗಂತೂ ಯಪ್ಪ ಚಚ್ಚು ಮಗಳು ನೋಡು.
ನಮ್ಮನೆ ಬಟ್ಟೆಗಳು ತುಂಬ ಕೂತವೆ, ಅದ್ರ ಮೇಲೆ ಇನ್ನೂ ಬಟ್ಲುಗಳಿವೆ.
ಸಿಯಾ. ಇಲ್ಲಿ
ಮೊದಲೇ ಬಟ್ಲುಗಳು ತುಂಬ ಕೂತವೆ ನಮಗೆ ಅಂತೆ.
ಸಿಯಾ ಲೇ.
ಸಿಯ ರೆಡಿ? ಸಿ ಹೆಂಗ್ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ.
ಎಸ್ ಹಿಂಗೆ
ಇದೆಲ್ಲ ಮಾಡೋಣ ಇರಿ, ಆಮೇಲೆ ಹೋಗೋಣ.
ಇಲ್ಲಿ ಸಿಯಾ, ಇಲ್ಲಿ ನೋಡಿ ಇಲ್ಲಿ
ಫಲ ಇರಿಯೋಣ.
ಮಾಡ್ಕೊಂಡ್ಬಿಡಿ, ಪೂಲೆಲ್ಲಿ ಬನ್ನಿ ಅಂತ ಹೇಳ್ಬಿಟ್ಟು ಫೋನಿಗೆ ಕಟ್ ಮಾಡಿದ್ರಿ ನೀವು.
ಹಾಂ ಬನ್ನಿ, ಚಪ್ಪಲ್ ಬಿಟ್ಟು ಬನ್ನಿ ಅಮ್ಮ.
ದೀಪ ಹಚ್ಚಲ?
ದೀಪ ಆರತಿ ಬೆಳಗೋಗ ಹಚ್ಚಿ. ಸ್ವಲ್ಪ ಸ್ವಲ್ಪ ಸುರಿರಿ ಅಮ್ಮ, ಮೂರು ಸಲ.
ನೀ ಕೂರ್ ಮಗಳು, ಕೂರ್ ಮಗಳು, ಕೂರ್ ಮಗಳು,
ನಾನು ಇಲ್ಲೇ ಕೂರ್ತೀನಿ, ಕೂರೆ. ಇಷ್ಟೆಲ್ಲ ಮಾಡ್ತಿರೋದು ಯಾರಿಗೆ ಮತ್ತೆ?
ಕೂರಮ್ಮ.
ಮಗಳು ಕೂರು.
ಕೂರು, ನಾನು ಫಲ ಹಾಂ ಕೂರು ಕೂರು, ಸರಿ ಇರಿ ಅಮ್ಮ ಒಂದು ನಿಮಿಷ,
ಅಮ್ಮನು ಕೂರ್ತದೆ, ಕೂರು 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 ಕೂರು.
ಕೂರೆ ಕೂರೆ.
ನಾನು ಕೂರ್ತೀನಿ, ಕೂರು ಕೂರು. ಅಲ್ಲಿ ನೋಡು, ಅಲ್ಲಿ ಅಲ್ಲಿ. ಹಾಂ
ತಿನ್ಕೊಬಿಡು, ತಗೊಂಡು ತಗೊಂಡು ಹಾಕದ ಅಜ್ಜಿ.
ಮಗಳಿಗೆ ಎಲ್ಲೂ ಬೇ
ಸ್ಟ್ರೈಟ್ ಮಾಡಿ ವಿಡಿಯೋ.
ಹಾಂ,
ಅಣ್ಣ ನೋಡಿ.
ಇಲ್ಲಿ ನನ್ನ ನೋಡಿ ಮಗಳು.
ಸ್ವೀಟ್ ಸ್ವೀಟಾಗಿ ನಿನ್ನ ಲೈಫ್ ಚೆನ್ನಾಗಿರಲಿ ಮಗಳು. ಸ್ವೀಟ್ ಸ್ವೀಟಾಗಿ ನಿನ್ನ ಲೈಫ್ ಚೆನ್ನಾಗಿರಲಿ. ಹ್ಞೂ.
Thanks aunty aunty ಆಯ್ತಾ?
ಸೊ ಫೈನಲಿ ಎಲ್ಲ ರೆಡಿ ಮಾಡ್ಕೊಂಡು ಕೂರಿಸಿದ್ದೀನಿ. ಡ್ರೆಸ್ ಬೇಡಮ್ಮ ಡ್ರೆಸ್ ಬೇಡಮ್ಮ ಅಂತ ಹೇಳ್ತಾಯಿದ್ಲು. ಅಷ್ಟು ಖುಷಿಯಿಂದ ಹೊಲಿಸಿದ್ದು. ಡ್ರೆಸ್ ಬೇಡ ಅಂತ ಹೇಳ್ತಾಯಿದ್ದೆ, ಯಾಕಂದರೆ ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಹೇಳೋಳು. ಸ್ಕರ್ಟ್ ಹಾಕೊಂಡು ಟಾಪೇ ಹಾಕ್ಕೊತಾ ಇರಲಿಲ್ಲ, ಹಂಗಾಗಿ ಹಿಂಸೆ ಮಾಡಿ ಹಾಕ್ಸಿ ಕೂರಿಸಿದ್ದೀವಿ. ಹಾಗೆ ನನಗೂ ಕುಂಕುಮ ಹಾಕಬೇಕಿತ್ತು ಅವಳು, ನಾನು ಹಾಕಿದ್ರೆ ನನಗೂ ಹಾಕ್ತಾಯಿದ್ಲು. ಸೊ ಫೈನಲಿ ಸಿಯನ್ ರೆಡಿ ಮಾಡಾಯಿತು. ನಾನು ಕುಂಕುಮ ಹಚ್ತಿದ್ರೆ ಅವಳು ನನಗೆ ಮತ್ತೆ ನನಗೆ ಹಾಕ್ತಾಯಿದ್ಲು. ಅವಳಿಗೆ ಯಾವಾಗಲೂ ಕುಂಕುಮ ಹಾಕೋದಂದರೆ ತುಂಬ ಇಷ್ಟ. ಯಾವಾಗಲೂ ದೇವ್ರ ಮನೆಗೆ ಹೋದಂಗೆ ನಾನು ಕುಂಕುಮ ಹಾಕಬೇಕು ಅವಳು. ಇವಾಗ ಸಿಯಂಗೆ ಏನು ಮಾಡ್ತಿದ್ದೀವಿ ಅಂತ ಹೇಳಿದರೆ ಫಲ ಇರುವ ಶಾಸ್ತ್ರ ಮಾಡ್ತಾ ಇದ್ದೀವಿ. ಇದು ಹತ್ತು ವರ್ಷದ ಒಳಗಿನ ಮಕ್ಳಿಗೆ ಮಾಡಿದ್ರಂತೂ ಮಕ್ಕಳಿಗೆ ಆರೋಗ್ಯ ಶ್ರೇಯಸ್ ಅಂತ ಹೇಳ್ತಾರೆ. ಸೊ ನಾನಿದು ಥರ್ಡ್ ಇಯರ್ ಸಿಯಂಗೆ, ಹಾಗಾಗಿ ನಾನು ಮಾಡ್ತಾ ಇದ್ದೀನಿ. ಅವಳು ಖುಷಿಯಿಂದ ಮಾಡಿಸ್ಕೊತಾ ಇದ್ಲು, ಏನು ಮಾಡ್ತಿದ್ದಾರೆ ಏನು ಮಾಡ್ತಿದ್ದಾರೆ ಅಂತೇಳಿ ನೋಡ್ತಾ ಇದ್ಲು. ಸುಮ್ಮನೆ ಕೂತ್ಕೊಂಡು ಆರಾಮಲ್ಲಿದ್ಲು.
ನಾವು ಇದೆಲ್ಲ ಮಾಡಿ ಚೆನ್ನಾಗಿರು ಅಂತ ಹೇಳ್ತಿದ್ರು, ಅವಳು thank you ಅಂತಲೂ ಹೇಳ್ತಾ ಇದ್ದಾಳೆ.
Thank you.
Thank you.
ಇದು ಆರತಿ ಬೆಳಗಕ್ಕೆ ಇದು ಬೇಕಾ?
ಬತ್ತಿ ಹಿಂಡಿ, ಬತ್ತಿ ಬತ್ತಿ ಹಿಂಡಿ.
ಕೆಂಪು ನೀರು ಮಾಡ್ಕೊಳ್ಳೋದಾ?
ಹ್ಞೂ, ಅದ್ರೊಳಗಡೆ ಒಂಚೂರು ಮಾಡ್ಕೊಳ್ಳಿ. ಅದಿತ್ತು ಪ್ಲೇಟ್ ಅಡಿ.
ಅಡ್ಡಾಡ ಮಾಡ್ಕೊ ಈಗ. ತೆಗಿ, ಉದ್ದದ ತೆಗಿ. ಇಲ್ಲಿ ನೋಡಿ ಅಮ್ಮನ. ಹ್ಞೂ, ಸಿಯನ್ನು ಕ್ಯಾಪ್ಚರ್ ಮಾಡು, ನಮ್ಮದು ಇದು ಮಾಡೋದು.
ಒಂಚೂರು.
ಚಿನ್ನು ಮರಿ ಬಂಗಾರ ಬಾಳು ಬೆಳಗಲಿ
ಒಳ್ಳೇದಾಗಲಿ, ಬಂಗಾರ ಆಗಲಿ, ಬೆಳಗಲಿ ಚೆನ್ನಾಗಿ ಮಗಳು.
ಸಿ ಅಂತ ಸ್ವಾಮಿ ಮಾಡ್ಕೊಳ್ಳಿ, ಸ್ವಾಮಿ ಮಾಡ್ಕೊಳ್ಳಿ, ಸ್ವಾಮಿ ಮಾಡ್ಕೊಳ್ಳಿ.
ಹಿಂಗೆ ಸಾಮಿ ಮಾಡ್ಕೊ ಹಿಂಗೆ.
ಹ್ಞೂ, ಅದೆಲ್ಲ ಗೊತ್ತು.
ಹ್ಞೂ ಹ್ಞೂ.
ಬಟ್ಟೆ ಕೊಡ್ತಿದ್ವಿ. ಇನ್ನು ಒಂಚೂರು ಇದು ತಿನ್ಸಲ್ಲಿ
ತಿನ್ನಿಸಿ ಏನಾರು ಸ್ವೀಟು.
ಸ್ವೀಟ್ ತಿನ್ಸಲ್ಲ.
ಇದೆ ಆರತಿ ಮಾಡೋಣ.
ದಿಡ ಒಂದು
ಅದು ಮಾಡ್ಬೇಕಲ್ಲ.
ಇದಕ್ಕೊಂದು ಒಂದು ಕಣ್ಣಲ್ಲೇ ಮಾಡ್ಕೋಬೇಕು.
ಒಂದು ಕಣ್ಣಲ್ಲಿ ಮಾಡಿ ಹಾಕ್ತಿರ ಒಳಗಡೆ.
ನಮ್ಮ ಮಗಳಿಗೆ ಯಾರ ದೃಷ್ಟಿನೂ ತಾಗದೇ ಇರಲಪ್ಪ.
ಯಾರಿಗೂ ತಾಗಕ್ಕಿಲ್ಲ,
ನಮ್ಮ ಮೊಮ್ಮಗಳು ಚೆನ್ನಾಗಿಲ್ಲ ಬಂಗಾರ.
ಚೆನ್ನಾಗಿರಲಿ ಅಲ್ಲ ಮಗಳು.
ಹ್ಞೂ
ಕರ್ಕೊಳ್ಳಿ.
ಹಾಕ್ಸ್ಕೊಳ್ಳಿ ಅಜ್ಜಿಗೆಲ್ಲ. ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಹ್ಞೂ
ಹ್ಞೂ
ಇಳಿಸ್ಲಾ?
ಹ್ಞೂ, ನಿಳ್ಸ್ಕೊಳ್ಳಿ. ನಿಳ್ಸ್ಕೊಂಡು ತಗೊಂಡೋಗಿ ತೊಳ್ಸಿದ್ರೆ ಇದ್ಕೊ ಅಲ್ಲ, ಅಲ್ಲಿ ಇದ್ರೊಳಗೆ ಹುಯ್ರಿ, ಚರಂಡಿ ಒಳಗೆ. ನಿಮ್ಮದು ಇಲ್ಲೇ ಅದಲ್ಲ ಚರಂಡಿ, ಅದಕ್ಕೆ ಒಯ್ಯಿರಿ.
ಇಲ್ಲಿ ಇಲ್ಲಿ ಹೋಗ್ತೀರ ಆ ಕಡೆ. ಭೂಪತಿ ಇಲ್ಲ, ಭೂಪತಿ ಒಳಗೆ ಹೋಗ್ತೀನಿ.
ಗೊಜ್ಜೆ ಒಳಗೆ ಕುಯ್ಬೇಡಿ ಇಲ್ಲಿ. ಹ್ಞೂ, ಭೂಪತಿ ಒಳಗೆ.
ಹಾಂ,
ಹ್ಞೂ,
ಸ್ವೀಟ್ ತಿನ್ಸು.
ಹಂಗೆ ನಿಂತ್ಕೊ ಸ್ಟ್ರೇಟ್ ಆಗಿ. ಚಿನ್ನ ಮಗಳೇ, ಬೆಲ್ಲ ಕೊಡ್ಲಾ?
ಚೂರು ಬೆಲ್ಲ ಬೆಲ್ಲ.
ಬೆಲ್ಲ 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 ನೋಡ ಬೇಕಾ?
ಏನು ತಿನ್ನೋದು? ಬೆಲ್ಲ ತಿನ್ನಕ್ಕಿಲ್ವಾ?
ಅಯ್ಯೋ, ಬೆಲ್ಲ ತಿನ್ನಕ್ಕಿಲ್ಲ ಅಂತ ಯಪ್ಪ.
ಹಾಂ ಹಾಂ,
ಒಂದು ಫೋಟೋ ತೆಗಿ ಹಂಗೆ.
ಇಲ್ಲಿ ನೋಡಿ. ಹ್ಞೂ,
ಬೆಲ್ಲ ತಿಂದು ತಿಂದು ಆಂಟಿ ಬಾಯಿಗೆ ಹಾಕ್ಸ್ಕೊ.
ತಗೊಳ್ಳಿ. ಒಂಚೂರು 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 ಇಸ್ಕೊಳ್ಳಿ.
ಒಂಚೂರು ಚೂರು ಚೂರು ಇಸ್ಕೊ. ಆಟ ಇಲ್ಲ, ಆಟ ಇಲ್ಲ.
ನೀವು ಬಾಯಿಗೆ ಹಾಕೊಳ್ಳಿ ಮಗಳು.
ಬಾಯಲ್ಲಿ ಇಟ್ಕೊಬಿಟ್ಟವಳೆ, ಅದಕ್ಕೆ ಬಾಯಲ್ಲಿ
ಬಾಯಲ್ಲಿ ಇಸ್ಕೊ. ಹಾಂ,
ಬಾಯಿ ತುಂಬ ಇಟ್ಕೊಂಡವಳೆ.
ಇಟ್ಕೊಬಿಟ್ಟವಳೆ.
ಬೇಡ, ಬರೀ ಇದು ಕೊಡ್ತೀನಿ, ಸಣ್ಣದು ಸಣ್ಣದು ಸಣ್ಣದು.
ಓ ಹಾಂ, ಸಣ್ಣದೊಂಚೂರು ಅದು ಇಸ್ಕೊ, ಇಸ್ಕೊ, ಇಸ್ಕೊ.
ಇಲ್ಲ, ಜೀರಿಗೆ ಪೆಪ್ಪೆ ಇಸ್ಕೊ, ಜೀರಿಗೆ ಪೆಪ್ಪೆ ಇಸ್ಕೊ.
ಹಂಗೆ ಅನ್ಬಾರ್ದು, ಬೇಡ ಅನ್ಬಾರ್ದು, ಬೇಡಗ ಬೇಡ ಅನ್ಬಾರ್ದು.
ಜೀರಿಗೆ ಪೆಪ್ಪೆ ಇಸ್ಕೊತೀನಿ.
ಬೇಡ ಅಂತ ಹೇಳ್ಬಾರ್ದು. ಇಸ್ಕೊ, ಇಸ್ಕೊ.
ಆ ಅನ್ಸ್ಕೊ. ಹಾಂ,
ಹಾಂ, ಕೊಡು ಕೊಡು ಕೊಡು.
ಹಾಂ, ಇಸ್ಕೊ. ಹಾಂ ಹಾಂ, ಇಸ್ಕೊ.
ಹ್ಞೂ,
ಬಟ್ಟೆ ಬಟ್ಟೆ ಬಟ್ಟೆ. ಹ್ಞೂ
Thank
thanks ಹೇಳ ಆಂಟಿಗೆ. ಹ್ಯಾಪಿ sankranti aunty
happy.
ಹೇಳು.
ಹ್ಞೂ ಹ್ಞೂ
ಅಜ್ಜಿಗೆ ತಿನ್ಸಿಗ, ಅಜ್ಜಿಗೆ ತಿನ್ಸು.
ಎಲ್ಲಮ್ಮ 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 ಬಂಗಾರಿಗೆ ಎಲ್ಲ ಎಲ್ಲಿ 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 ಇದಕ್ಕೆ ಎಲ್ಲಿ
ಫೋಟೋ ತೆಗಿ, ಹಂಗೆ ಫೋಟೋ ತೆಗಿ. ಹ್ಞೂ,
ಹುಡುಕ್ತಾವಳೆ ಜೀರಿಗೆ ಮಿಠಾಯಿ.
ಇಸ್ಕೊಳ್ಳಿ, ಬಾಯಿಗೆ ಹಾಕು.
ನನಗೆ ನೀವು ನೀವು ಇಸ್ಕೊಳ್ಳಿ. ನಾ ಇಸ್ಕೋತೀನಿ. ಫಸ್ಟ್ ನೀವು ನೀವು ಇಸ್ಕೊಳ್ಳಿ ಫಸ್ಟ್. ನೀವು ಬೆಲ್ಲ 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 ಬೆಲ್ಲ.
ಅವಳ ಅದ ಅವಳ ಹೇಳಿದ್ದಾಗ್ಬೇಕು.
ಅಯ್ಯೋ, ಬಿದ್ದೇ ಹೋಯ್ತಲ್ಲ ಬಂಗಾರಿ.
ಅಷ್ಟು ಚೆನ್ನಾಗಿ ತಿನ್ನಿಸ್ತಾಳೆ.
ಹ್ಞೂ,
ನೀನೇ ಇಸ್ಕೊ.
ನೀನು ಸ್ವಲ್ಪ ಈಸ್ಕೋಬೇಕು,
ಬೆಲ್ಲ ಬೆಲ್ಲ ಇಸ್ಕೊ.
ಬೆಲ್ಲ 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 ಬೆಲ್ಲ.
ಬೆಲ್ಲ ಕುಡಿಯಮ್ಮ.
ಈಸ್ಕೊಬೇಕು
ಇದು ಇದು ಕಲ್ಸಕ್ಕರೆ ಕೊಡಿ.
ಹೋಗಿ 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 ಹೋಗಿಲ್ಲ.
ಇದ ಕಲ್ಸಕ್ಕರೆ ಕೊಡಿ.
ಅಯ್ಯೋ, ಹ್ಞೂ, ಇದೆ ಒಂಚೂರು ಕಚ್ಕೊ,
ಕಲ್ಸಕ್ಕರೆ ಇಸ್ಕೊಳ್ಳಿ.
ಸ್ವಲ್ಪ.
ಒಂಚೂರು ಕಚ್ಕೊ.
ಜೀರಿಗೆ ಪೆಪ್ಪೆ ಹಾಕಿ ಅಮ್ಮ, ಜೀರಿಗೆ ಪೆಪ್ಪೆ ಹಾಕಿ.
ಇಸ್ಕೊಂಬಗಳು ಅಜ್ಜಿ ಬಾಯಕಲ್ಲಿ ಒಂಚೂರು.
ಹುಡುಕ್ತಾವಳು ಜೀರಿಗೆ ಪೆಪ್ಪೆ.
ಇದ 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 ಜೀರಿಗೆ ಬೇಕು ನೋಡಿ. ನಿನ್ನ ಬಟ್ಟೆ ಮ್ಯಾಚ್ ಕಲರು. ಹ್ಞೂ ಹ್ಞೂ ಎಲ್ಲೂ ಬೆಲ್ಲ ತಿಂದು ಚಿನ್ನ ಮಗಳು ಒಳ್ಳೊಳ್ಳೆ ಮಾತಾಡಿ, ಒಳ್ಳೊಳ್ಳೇದು ಮಾತಾಡಿ ಚಿನ್ನ ಮಗಳು.
ನಿಂತ್ಕೊಳ್ಳಿ ಅಮ್ಮ, ಹಂಗೆ ಫೋಟೋ ತೆಗಿ. ಕೂರಕ್ಕೆ ಹಾಕಿಲ್ಲ.
ಹಂಗೆ ಕೂತ್ಕೊಳ್ಳಿ, ಫೋಟೋ ತೆಗಿತೀನಿ.
ಅಯ್ಯೋ, ಹಂಗೆ ಬೇಡ ಪುಟ್ಟ.
ಒಂಚೂರು ಹತ್ರ ಬನ್ನಿ ಅಮ್ಮ.
ಚೂರು ಹತ್ರ ಬನ್ನಿ ಸಾಕು.
ಇಬ್ರು ಕೂತ್ಕೊಳ್ಳಿ.
ಹ್ಞೂ ಹ್ಞೂ, ಮೇಲೆ ಮೇಲೆ
ಹ್ಞೂ, ಇಲ್ಲಿ ನೋಡಿ.
ಫೋಟೋ ತೆಗಿ ಬರೀ.
ಹಾಂ, ಆ ಮಾಡ್ತಾವಳೆ, ಹಾಕೊಳ್ಳಿ.
ಹ್ಞೂ,
ನೀನು ಮಾಮಂಗೆ ತಿನ್ಸಕ್ಕಿಲ್ಲ?
ಯಾವ್ದಾದ್ರು ತಗೋ, ಯಾವ್ದಾದ್ರು ತಗೋ ಮಗಳು.
ಏನು ಇಸ್ಕೊಳಕಿಲ್ಲ, ಬೆಲ್ಲ ಇಸ್ಕೊಂತ.
ಹ್ಞೂ.
ಮುಕ್ಕೋತಿದ್ರು ಬ್ಯಾಗ್ಗಳು.
ಅಷ್ಟಪ್ಪ ಬೇಡ, ಅಷ್ಟಪ್ಪ ಬೇಡ, ಐತ ಸಾಕು.
ಸಿಹಿ ಫಲಎರೆಯೋದೆಲ್ಲ ಆದ ನಂತರ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡೋಕ್ಕಿತ್ತು, ಪ್ಯಾಕಿಂಗ್ ಮಾಡ್ತಾಯಿದ್ದು. ಲೇಟ್ ಆಗಿಬಿಡುತ್ತೆ, ಎಲ್ಲರಿಗೂ ಕೊಡಬೇಕಲ್ಲ ಅಂಥೇಳಿ ನಾನು ಪ್ಯಾಕಿಂಗ್ ಮಾಡೋಕ್ಕೆ ಆನ್ಲೈನಲ್ಲಿ ಒಂದು ಕವರ್ ಬುಕ್ ಮಾಡಿದ್ದೆ ಮೀಶೋಲಿ, ಬಟ್ ಅದು ಕ್ಯಾನ್ಸಲ್ ಆಗಿದೆ, ಗೊತ್ತೇ ಇಲ್ಲ. ನೆಕ್ಸ್ಟ್ ಡೇ ನೋಡಿದ್ರೆ ಕ್ಯಾನ್ಸಲ್ ಆಗಿತ್ತು. ಮತ್ತೆ ಬುಕ್ ಮಾಡಿದೆ, ಬಂದರೆ ಬರಲಿ ಬರ್ದವರೇ ಇರಲಿ ಅಂತೇಳಿ. ಅಲ್ಲಿ ನೋಡಿದ್ರೆ ಫಿಫ್ಟೀನ್ಗಿತ್ತು, ಹಬ್ಬ ನೋಡಿದ್ರೆ ಫೋರ್ಟೀನ್ಗಿತ್ತು. ಹಂಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿದೆ. ಸೊ ಮನೇಲೇ ಬ್ಯಾಗ್ಗಳಿದೆಯಲ್ಲ ಅದೇ ಕೊಡೋಣ ಅಂಥೇಳಿ ಕೊಡ್ತಾಯಿದ್ದು. ಮನೆ ಆ ಬ್ಯಾಗು ನಮ್ಮ ಮದುವೆದದು ಬ್ಯಾಗು ಇಲ್ಲಿವರೆಗೂ ಇತ್ತು, ಇದಕ್ಕೆ ಅಂತ ಆಯ್ತು ಅನಿಸುತ್ತೆ. ಅದಕ್ಕೆ ಅರಿಶಿನ, ಕುಂಕುಮ, ಬಳೆ, ಬಾಳೆಹಣ್ಣು, ಕಬ್ಬು, ಹೂವು, ಮತ್ತು ಇದು ಎಳ್ಳು, ಬೆಲ್ಲ ಎಲ್ಲ ಹಾಕಿ ಕೊಡ್ತಾಯಿದ್ದು. ಎಲ್ಲ ಅಕ್ಕಪಕ್ಕದೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದು ಅಮ್ಮ ನಾನು ಸೇರಿಕೊಂಡು. ಸೊ ಇಲ್ಲೆಲ್ಲ ಮುಗಿಸಿ ಮತ್ತೆ ಮನೆಗೆ ಹೋಗ್ಬೇಕಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಬೇಗನೆ ಕೊಟ್ವಿ. ಸಿಯನ್ನ ಕರ್ಕೊಂಡು ಎಳ್ಕೊಂಡು ಎಳ್ಕೊಂಡು ಸಾಕಾಯ್ತು ಅವಳನ್ನ. ಖುಷಿ, ಏನೋ ಒಂದು ಖುಷಿ ಅವಳಿಗೂ. ಏನು ಮಾಡ್ತಿದ್ದಾರೆ ಅಮ್ಮ, ನಾನು ಹಾಕ್ತೀನಿ ಅರಿಶಿನ ಕುಂಕುಮ, ನಾನು ಹಾಕ್ತೀನಿ ಅಂತೇಳಿ ಹಾಕ್ತಾಯಿದ್ಲು ನಾವು ಪ್ಯಾಕಿಂಗ್ ಮಾಡ್ತಾಯಿದ್ರೆ. ಸೊ ಇದಿಷ್ಟು sankranti ಹಬ್ಬದ ವೀಡಿಯೋ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. Take care, bye.
ಅಯ್ಯೋ ಅಯ್ಯೋ, ಗುಂಡ ಗುಂಡ ಗುಂಡ.
ಹೆಂಗೆ ಹೆಂಗೆ ಸಿಹಿ ಅದು? ಇಲ್ಲಿ ನೋಡಿ ಇಲ್ಲಿ, ಹೆಂಗೆ ಹೆಂಗೆ ಹೆಂಗೆ?
ಚೈನ್ ಬಿಡು, ಚೈನ್ ಬಿಡು. ನಾನು ಎತ್ಕೊಳಕಿಲ್ಲ, ನಡ್ಕೊಂಡ್ ಬರ್ಬೇಕು. ಬಾ, ಉಲ್ಟಾ ಮಾಡು.
ಬನ್ನಿ.
ಅಯ್ಯಪ್ಪ, ಇಷ್ಟು ಮರ್ಯಾದೆ ಕೊಟ್ಟಿ.
ಈ ಚಪ್ಪಲ್ ಹಾಕೋ, ಹಾಕೋ,
ಹೊಸದಾಕೋ.
ಹಂಗೆ ಡ್ರೆಸ್ ಎತ್ಕೋಬೇಕು ಮೇಲೆ.
ನಡಿವಾಗ ಎತ್ಕೋಬೇಕು. ಬನ್ನ, ಕೆಳಗಡೆ ಇಳಿಸ್ಕೊಡ್ತೀನಿ ಬಾ. ಬಾ, ಕೆಳಗಡೆ ಇಳಿಸ್ಕೊಡ್ತೀನಿ ಬನ್ನಿ. ಅಲ್ಲಿ ಅವ್ರು ಇಲ್ಲ, ವರ್ಷ ಇಲ್ಲೇ ಬಂದ್ಮೇಲೆ ಹೋಗೋಣ ಬಾ.
ಅವ್ರಿಲ್ಲ, ಅವಳಿಲ್ಲ, ಹೋಗೋದಿಲ್ಲ ಅಂತಿದ್ರಲ್ಲ.
ಅಯ್ಯೋ, ಎಲ್ಲ ಹೋಗೋಣ, ಮಗಳೆಲ್ಲ ಹೋದ್ರು.
ನಡ್ರಿ. ಮಾಮಂಗೆಲ್ಲ ಹೋಗಿ ಬರ್ತೀವಿ, ಎಲ್ಲರಿಗೂ ಕೊಟ್ಟು ಬರ್ತೀವಿ. ಶಂಕರ್ ಚೋನ್ ಇರ್ಲಿ ಬಾ, ಏನಾಗಲ್ಲ.
ಕೂದಲು ತೆಗೀರಿ.
ಕುಳಿ ಕೊಟ್ ಬರೋಣ ಎಲ್ಲರಿಗೂ.
ಸಿಯಾ ಆಂಟಿ ಕುಶಲಾರ.
ಇವನು ಅವನಲ್ಲ, ಇವನು ಕಳ್ಳ.
ಏ, ಏನೇನು ಹೇಳ್ತೀರಲ್ಲ.
ನೋಡಿ, ಮಂಜುಳ ಆಂಟಿ ಮನೆ ಆ ಕಡೆ ಪಕ್ಕದಲ್ಲಿ ಬಾಡಿಗೆ
ನಡ್ರಿ.
ಏನು ಬೇಕಂಟಿ? ಏನು ಬೇಕು ನನ್ನ ಮಗಳು? ಏನು ಬೇಕು ನಿಮಗೆ?
ಲಂಗ ಬ್ಲೌಸು ನೀಲಿ ಬಟ್ಟೆ ಹಾಕ್ಬೇಕಿತ್ತು.
ಕೊಡಲ್ಲ ನಾವು ಹಂಗೆಲ್ಲ. ಅದು ಮನೆಯಿಂದ ಹಾಕೊಂಡ್ಬಂದಿದ್ದೆ, ಬಿದ್ದೋಯ್ತು, ಇಲ್ಲಿ ಇರಲಿಲ್ಲ. ಅದು
ವಿಡಿಯೋ ಮಾಡ್ತಾರೆ.
ಮತ್ತೆ ಏನು ಸಮಾಚಾರ?
ಖಾಲಿ ಆಯ್ತಾ? ಕೊಟ್ಟೆ ಇವ್ರ ಮನೆಗೆ.
ಕೊಟ್ಟಿಲ್ಲ ನಮ್ಮ ಮನೆಗೆ. ಅಕ್ಕನ ಕರಿ. ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ. ಒಂದು ಒಂದು ತಿಂಗಳ, ಎರಡು ತಿಂಗಳ, ಒಂದು ತಿಂಗಳಿದ್ದಾಗ ತಂದಿದ್ದು. ಏನು ನಾನು ಬೇರೆಯವರಾ? ಹಳೆ ಮನೆಯವರು
ಏಯ್,
ಹೊಸ ಮನೆಗೆ ಬಂದಿದ್ದೀರಂತ ಜಂಬ ಆಡ್ತಿದ್ದೀರಾ?
ಮೂರ್ಕಲ್ಲ.
ಚೆನ್ನಾಗಿರಿ, ಚೆನ್ನಾಗಿರಿ. ಹ್ಮ್ ಚಪ್ಪಲ್ ಹಾಕೊಂಡ್ಬಂದ್ಬಿಟ್ಟಿದ್ದಲ್ಲ ನನ್ನ ಮಗಳು.
ಕಲ್ಲಿ ಕಳ್ತನ ಮಾಡಿದ್ಲು ಅಂತ,
ಬನ್ನಿ, ಹತ್ತಿ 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 ಹತ್ತಿ.
ಕಲ್ಲಿ ಕಳ್ತನ ಮಾಡಿದ್ಲು ಅಂತಾನೆ ಬರ್ಬೇಕು.
ಅಜ್ಜಿ ಕೊಡೋಣ. ಅಜ್ಜಿ ಕೊಬ್ಬರಿ ಕೊಟ್ಟಿತ್ತು ಮಗಳು.
ಬಂದೆ ಅಂತ ಎಳ್ಬಿಡ್ತಾ ಇದ್ದೀರಾ? ಬನ್ನಿ ಬನ್ನಿ. ಈಗ ರಜವಲ್ಲ, ಕುತ್ಕೋ, ಕಾಫಿ ಮಾಡ್ಕೊಂಡು ಹೋಗಿ.
ಈ ಅಣ್ಣನ್ ಫೋನ್ ಏನು ಬಂದಿಲ್ಲ, ಸುಮ್ನೆ ಆಕ್ಟಿಂಗ್ ಆಡ್ತಾ
ಯಾವಾಗ್ಲೂ ಬೇಡ ಬೇಡ ಅನ್ಬೇಡ ನೀನು.
ಹಲೋ,
ಇದ್ದೆ.
ನಾಳೆ ಬರ್ತೀನಿ ಕಾಫಿ ಕುಡಿಯಕ್ಕೆ.
ಹೇಳೋ.
ಹಂಗ ಅನ್ಕೊಂಡು ಅವತ್ತು ಬಂದ್ಬಿಟ್ಟು. ಅಪ್ಪ, ಇಪ್ಪತ್ತು ರೂಪಾಯಿ ಇದ್ರು ಕೊಡು.
ಏ ಅವ್ವ, ನಿಮ್ಮ ಆಶೀರ್ವಾದ ಇದ್ರೆ ಸಾಕು,
ತಗೋ
ತಾಳ ತಾಳ, ನನ್ಗೆ ಅವನು ಕೊಟ್ಟು ಅವ್ನು
ಸುಮ್ಮನಿರಿ, ಬೇಡ.
ತಗೋ ತಗೋ, ಇಲ್ಲಿ
ತಾಳವ.
ಏ ಅವ್ವ,
ತಗೊಳವ.
ಕವ ಕವ ಪುಟ್ಟ
ಹಂಗೆಲ್ಲ ಮಾಡಬೇಡಿ, ಸುಮ್ಮನಿರಿ.
ಇಸ್ಕೊಳವ.
ಪಾಲ ಕರ್ಲ ಕರ್ಲ. ಬತ್ತೀಯ ಮಗಳೇ?
ಛೇ ಛೇ.
ಮಾತಾಡ್ತಾಳೆ.
ನೀವು ಇಷ್ಟು ಮಾತಾಡ್ಸ್ತಿರಲ್ಲ, ಬಾಯಿ ತುಂಬ, ಅದೇ ಸಾಕಲ್ವಾ?
ಸಿಯಾ.
ಇವಳು.
Thank you for watching.